ಇಂದು ಮಂಡ್ಯ ನಗರದಲ್ಲಿ ರೈತ ಸಂಘ ಬಣ್ಣದ ಹಿಂಜಲಗುಟ್ಟೆ ಕೃಷ್ಣೇಗೌಡ ಅವರ ನೇತೃತ್ವದಲ್ಲಿ ಚಲನಚಿತ್ರ ನಟ ದರ್ಶನ್ ಅವರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು ನಗರದ ಸಂಘಿಯಾ ಸರ್ಕಲ್ನಿಂದ ಹೊರಟು ಜಿಲ್ಲಾಧಿಕಾರಿಯವರಿಗೆ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಿದರು ವನದಿ ನಟರಾಜತ್ತಿ ಮಂಡ್ಯ ಕೊಡ್ರಿ ಜಾಕ್ಸ್ ಕೊಡ್ರಿ ಜನಕ್ಸ್ ಕೊಡ್ರಿ Yeah. Okay. ಸ್ವಾಮಿಯನ್ನು ಅಪಹರಿಸಿ ದರ್ಶನ್ ಗೌಡ ಆ್ಯಂಡ್ ಟೀಮ್ ಇವತ್ತೇನು ಅವ್ರನ್ನ ಕೊಲೆಗೈದು ಪಟ್ಟಣಗೇರಿ ಶ್ರೀರಾಮ ಫೈಲನ್ಸ್ ಯಾರ್ಡ್ನಲ್ಲಿ ಮರ್ಮಾಂಗಕ್ಕೆ ಸುಟ್ಟಿ ಮರ್ಮಾಂಗಕ್ಕೆ ಒತ್ತು ಸಿಗರೇಟ್ನಲ್ಲಿ ಸುಟ್ಟಿ ಚುಟ್ಟಿನಲ್ಲಿ ಸುಟ್ಟಿ ದರ್ಶನ್ ಬೆಲ್ಟ್ನಲ್ಲಿ ಒಡೆದು ಇವತ್ತೇನು ಪ್ರಾಣ ಪ್ರಾಣ ಮಾಡಿದ್ದಾರೆ ಇವತ್ತೆಲ್ಲ ಆಗಲೇ ನಾಲ್ಕು ದಿನದಿಂದ ಎಲ್ಲ ಮಾಧ್ಯಮದಲ್ಲಿ ಬರ್ತಾ ಇದ್ರೆ ಇಡೀ ದೇಶದಲ್ಲಿ ಸುದ್ದಿ ಆಗಿದೆ ನಾವತ್ತು ಹೋರಾಟ ಮಾಡಿದ್ರೆ ಉದ್ದೇಶ ಇಷ್ಟೇ ಒಬ್ಬ ಹೀರೋ ಸಿನಿಮಾದಲ್ಲಿ ಒಬ್ಬ ಹೀರೋ ನಿಜ ಜೀವನದಲ್ಲಿ ಹೀರೋ ಆಗಕ್ಕೆ ಆಸೆ ಪಡಬೇಕು ಇವರು ಸಿನಿಮಾದಲ್ಲಿ ಹೀರೋ ಆಗಿ ನಿಜ ಜೀವನದಲ್ಲಿ ವಿಲನ್ ಆದರೆ ಇಲ್ಲಿ ಯಾರು ಬೇಳೆಕಾಳು ಬೇಯಲ್ಲ ಅರ್ಥ ಆಯ್ತಾ ಕನ್ನಡ ಚಿತ್ರರಂಗ ಸುಮಾರು ಎಪ್ಪತ್ತೈದು ವರ್ಷಗಳಿಂದ ಈ ಥರ ಒಂದು ಕಳಂಕದ ಕೆಲಸ ಯಾರೂ ಮಾಡಿರಲಿಲ್ಲ ಇವತ್ತು ಈ ದರ್ಶನ್ ಯಾವುದೋ ಒಂದು ಹೆಣ್ಣಿನ ಆಸೆಗೆ ಹೆಣ್ಣಿನ ಆಸೆಗೆ ಜೊತೆಗೆ ನಾನೇ ದೊಡ್ಡ ಲ್ಯಾಂಡ್ ಅಂತೇಳಿ ತೋರಿಸ್ಕೊಳ್ಳಿಕ್ ಸಲುವಾಗಿ ಚಿತ್ರದುರ್ಗದ ಸ್ವಾಮಿಯವ್ರನ್ನ ಹತ್ಯೆಗೈಸಿರೋದು ಸಾಬೀತಾಗಿದೆ ಇವ್ರಿಗೆ ಕೂಡಲೇ ಬೇಲ್ ಆಗಬಾರ್ದು ಇವ್ರಿಗೆ ಕ್ರೂರವಾಗಿ ಕೊಂದಿರುವಂಥ ದರ್ಶನ್ ನನ್ನ ಟೀಮ್ಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ಮಂಡ್ಯ ಜಿಲ್ಲೆಯಿಂದನೇ ಶುರು ಮಾಡಿದೆ ಕೆಲವು ಸಿನಿಮಾದವ್ರಿಗೆ ಕೆಲವು ರಾಜಕಾರಣಿಗಳಿಗೆ ಮಂಡ್ಯದಿಂದನೇ ಶುರು ಮಂಡ್ಯದಿಂದನೇ ಅಂತ್ಯ ಅದೇ ರೀತಿಯಾಗಿ ಈ ದರ್ಶನ್ಗೆ ಅಂತ್ಯವನ್ನು ಮಾಡೋದಕ್ಕೆ ಇಲ್ಲಿಂದ ಇವತ್ತು ನಾವು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ದೇವೆ ಹೋರಾಟದ ರೂಪದಲ್ಲಿ ರೇಣುಕಾ ಸ್ವಾಮಿ ಮನೆಗೆ ನ್ಯಾಯ ದೊರಕಬೇಕು ಅವ್ರ ಸಾವುಗೆ ನ್ಯಾಯ ಸಿಗಬೇಕು ಇದರಿಂದ ದರ್ಶನ ಹಿಂದೆ ಯಾವ ರಾಜಕಾರಣಿಗಳು ಯಾವ ಅಧಿಕಾರಿಗಳು ಯಾವ ಉದ್ಯಮಿಗಳಿದ್ದರು ಅವ್ರಿಗೂ ಕೂಡ ಒಂದೊಂದು ಕಾನೂನು ಅರಿವು ಮಾಡಬೇಕು ಈ ದೇಶದಲ್ಲಿ ಕಾನೂನು ಎಲ್ಲರಿಗೂ ಒಂದೇ ನಾನು ಮಾಡಿದ್ರೆ ತಪ್ಪೇ ನೀವು ಮಾಡಿದ್ರೆ ತಪ್ಪೇ ನಾವು ಮಾಡಿದ್ರೆ ತಪ್ಪು ನೀವು ಮಾಡಿದ್ರೆ ಬಿರಿಯಾನಿ ನಾನು ನಿಮಗೆ ಸರ್ಕಾರ ಪ್ರಕರಣವನ್ನು ಸರ್ಕಾರ ಸರ್ಕಾರ ಪ್ರ ಪ್ರಕರಣವನ್ನು ಮುಚ್ಚಾಕೋದಕ್ಕೆ ಮೊನ್ನೆನೇ ಟ್ರೈ ಮಾಡಿದ್ರು ಟ್ರೈ ಮಾಡಿಕ್ಕೆ ಹೋಗಿ ಇದು ಡೆಲ್ಲಿಗೆ ಸೆಂಟ್ರಲ್ಗೆಲ್ಲ ಗೊತ್ತಾದ ಮೇಲೆ ಪರಮೇಶ್ವರವರು ಮತ್ತೆ ಸಿದ್ದರಾಮಯ್ಯನವರು ಭಾರಿ ದೊಡ್ಡ ಮಟ್ಟದಲ್ಲಿ ಯಾರೇ ಆಗಲಿ ವಹಿಸ್ಕೊಳ್ಳೋಂಥ ವಿಚಾರನೂ ಇಲ್ಲ ದರ್ಶನವಂತೆ ಜಿ ಪರಮೇಶ್ವರ್ ಒಂದೇ ನಮ್ಮ ಇಂಡಿಯನ್ ಕೋರ್ಟಲ್ಲಿ ಅಂತೇಳಿ ಕಾನೂನಲ್ಲಿ ಅಂತೇಳಿ ಹೋಮ್ ಮಿನಿಸ್ಟ್ರು ಇನ್ವೆಸ್ಟಿಗೇಷನ್ ಮಾಡಿಸಿದ್ದಾರೆ ಅವ್ರ ಬಗ್ಗೆ ನಮಗೆ ಗೌರವ ಇದೆ ಈ ಸರ್ಕಾರದ ಬಗ್ಗೆ ಗೌರವ ಇದೆ ಈಗೇನು ಈಗ ಈಗ ಸ್ಟಾರ್ಟಿಂಗಲ್ಲಿ ಏನು ನಡೀತಾ ಇದೆ ಅದೇ ರೀತಿಯಾಗಿ ಕೊನೆವರೆಗೂ ಈ ಕೇಸ್ ಮುಕ್ತ ಆಗಿ ಚಾರ್ಜ್ ಶೀಟ್ ಹಾಕಿ ಕೋರ್ಟ್ ಕಳಿಸೋವರೆಗೂ ಈಗೇನು ಅಧಿಕಾರಿಗಳು ಸ್ಪಂದಿಸ್ತವ್ರೆ ಅದೇ ರೀತಿ ಸ್ಪಂದಿಸ್ಬೇಕು ಜೊತೆಗೆ ಈ ದರ್ಶನ ಸಿನಿಮಾ ಇಂಡಸ್ಟ್ರಿಯಿಂದ ವಜಾ ಮಾಡಬೇಕು ಈ ರಾಜ್ಯ ಬಿಟ್ಟು ಅಂತರ ಗಡಿಪಾರು ಮಾಡಬೇಕು ಕೂಡಲೇ ಇದು ಒಂದು ಬಾರಿ ಎಲ್ಲ ಎಫೇರ್ ಆಗುತ್ತೆ ಹತ್ತು ಬಾರಿ ಎಫೇರ್ ಆಗುತ್ತೆ ಇವರಿಗೆ ಯಾಕೆ ರೌಡಿ ಶಿಟ್ರು ಹಾಕಿಲ್ಲ ಈ ದರ್ಶನ್ಗೆ ಒಬ್ಬ ರೈತ ದೇವ್ರಿಗೆ ಕೊಚ್ಚಿದ ಮಾತು ಬಂದರೆ ರೌಡಿ ಶೀಟ್ರಾಗ್ತೀರಿ ನೀವು ಪೊಲೀಸ್ ಅಧಿಕಾರಿಗಳು ರಾಜಕಾರಣಿಗಳು ಮಾತು ಕೇಳ್ಕೊಂಡು ಒಂದಲ್ಲ ಹತ್ತು ಬಾರಿ ಎಫೇರ್ ಆದರೆ ನೀವು ಯಾಕಿಂದವೇ ಇವರಿಗೆ ರೌಡಿ ಶಿಟ್ರು ಹಾಕಲಿಲ್ಲ ನೀವು ಈ ನ್ಯಾಯ ಕೆಲವರೆಗೂ ಹೋರಾಟ ನಿಲ್ಸೋದಿಲ್ಲ ಸತ್ತಿರುವಂತ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅವರ ಶ್ರೀಮತಿ ಅವ್ರಿಗೆ ಏನೋ ಐದು ತಿಂಗಳು ತಪ್ಪಾ ಮೂರು ತಿಂಗಳು ಭೀಮಾನ್ಸೆ ಅಂತ ಹೇಳಿ ಪಾಪ ಇದು ಮಾಡ್ತಾ ಇದಾರೆ ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು ಜೊತೆಗೆ ಆ ಹೆಣ್ಮಗಳಿಗೆ ಸರ್ಕಾರ ಒಂದು ಕೆಲಸ ಕೊಡಬೇಕು ಪರಿಹಾರ ಘೋಷಣೆ ಮಾಡಬೇಕು ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಅವ್ರ ಪರಿಹಾರ ಅವ್ರಿಗೆ ಕುಟುಂಬಕ್ಕೆ ಪರಿಹಾರ ಘೋಷಣೆ ಮಾಡಿ ವಾಣಿಜ್ಯ ಮಂಡಳಿಯವರು ಕೂಡಲೇ ದರ್ಶನ್ ಟೀಮ್ನ ಟೀಮ್ ಚಿತ್ರತಂಡದಿಂದ ವಜಾ ಮಾಡಬೇಕು ಅಂತ ಆಗ್ರಹಿಸ್ತೀವಿ

ಬರೀ ನಾವು ಅಂತ ಏನು ಕ್ರಮ ತಗತೀ ಮೇಡಮ್ ಏನು ಒತ್ತಾಯ ಆಗ್ತೀರಾ ಮೇಡಮ್ ಸಾರ್ವಜನಿಕವಾಗಿ ನೀವು ತಹಶೀಲ್ದಾರ್ವನ್ನು ಮರ್ತಿ ಮಾನವೀಯತೆಯಿಂದ ನೀವು ಏನು ಕ್ರಮಕ್ಕೆ ಒತ್ತಾಯಿಸ್ತೀವಿ ನೀವು ಹೆಣ್ಮಣ್ಣ ಗೊತ್ತಾಯ್ತು ಇಲ್ಲ ಪಾಪ ನಿಮ್ಮ ಏನೂ ಇಲ್ಲ ನಮಗೆಲ್ಲ ಗೊತ್ತಿದೆ ನಾವು ಕೊಡ್ತೀವಿ ನೀವು ಅಲ್ಲ ಕಳಿಸ್ತೀರಿ ಅಲ್ಲಿಂದ ಅಲ್ಲ ಕಳಿಸ್ತೀರ ಅಲ್ಲ ಒಮ್ಮೆ ಮನೆಯಲ್ಲಿ ಬುಟ್ಟಿಗೆ ಎಷ್ಟು ಕೊಡ್ತಾರೆ ಕಷ್ಟ